Welcome back to my channel. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ 3-4 ಡೇಸ್ ಆಯಿತು ನನ್ನ ವೀಡಿಯೋಸ್ನ ಹಾಕಿ. ಸೊ ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ಅನ್ನೋದು ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಹೊಸಬ್ರಿಂದ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ನಿಮ್ಮ ಅನಿಸಿಕೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ಅಂತ ಹೇಳ್ತಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ಎಲ್ಲೂ ಸ್ಕಿಪ್ ಮಾಡಿಬಿಡಿ ನನ್ನ ವೀಡಿಯೋನ, ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ, ಓಕೆನಾ? ಸೊ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ಫ್ರೆಂಡ್ಸ್, ಮನೇಲಿ ಪೂಜೆ ಎಲ್ಲ ಈ ರೀತಿ ಮಾಡಿದ್ದೆ. ನನಗೆ ಸಮಾಧಾನ ಅಂದರೆ ಪೂಜೆ ಮಾಡಿದ್ರೇ ಸಮಾಧಾನ ಆಗೋದು. ಮತ್ತು ಮಲ್ಲಿಗೆ ಹೂವು ಕಿತ್ತಿಡೋಣ ಅಂತಂದ್ಬಿಟ್ಟು ಆಚೆ ಬಂದೆ. ಸೊ ಗಿಡದಲ್ಲಿ ತುಂಬ ಹೂವು ಬಿಟ್ಟಿತ್ತು. ಇತ್ತೀಚೆಗೆ ನನಗೆ ಪೂಜೆಗೆ ಎಷ್ಟು ಹೂವು ಬೇಕೋ ಅಷ್ಟು ಸಿಗುತ್ತೆ. ಸೊ ಕಳಶಕ್ಕೆ ಒಂದೆರಡು ಫೋಟೋಗೆಲ್ಲ ಮುಡಿಸ್ಬೋದು. ನಾನೊಂದು ಬಾಕ್ಸ್ಗೆ ಹಾಕಿ ಸ್ಟೋರೇಜ್ ಮಾಡಿ ಇಟ್ಟಿರ್ತೀನಿ. ಸೊ ಇವತ್ತು vangibath powder ಮಾಡೋಣ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ನಾನು ಏನೇನು ತೊಗೊಂಡಿದ್ದೀನಿ ಅದನ್ನು ಶೇರ್ ಮಾಡ್ತೀನಿ. ಇಲ್ಲಿ ಧನಿಯಾ ತೊಗೊಂಡಿದ್ದೀನಿ ಒಂದು ಸ್ವಲ್ಪ, ಮತ್ತು ಖಾರಕ್ಕೆ ಒಣಗಿದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಕೊಬ್ಬರಿ ಇಲ್ಲಾಂದರೆ ಗಸಗಸೆ ಹಾಕ್ಕೊಬೋದು, ಕಡಲೆಬೇಳೆ ತೊಗೊಂಡಿದ್ದೀನಿ. ಇದು ಕಲರ್ ಬರೋದಕ್ಕೆ ಒಂದು 5 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಉದ್ದಿನಬೇಳೆ, ಚಕ್ಕೆ, ಲವಂಗ ಮತ್ತು ಏಲಕ್ಕಿ ತೊಗೊಂಡಿದ್ದೀನಿ. ಕೊಬ್ಬರಿ ಇಲ್ಲ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಬೋದು, ಇಲ್ಲ ಗಸಗಸೆ ಹಾಕ್ಕೊಬೋದು. ಅದು ಇಲ್ಲ ಅಂದ್ರೂ ಸ್ಕಿಪ್ ಮಾಡ್ಬೋದು, ಚೆನ್ನಾಗಿರುತ್ತೆ. ನಾನು ಇರಲಿ ಅಂತ ಹಾಕಿದ್ದೀನಿ. ಸೊ ಇದು ಖಾರಕ್ಕೆ ಮೆಣಸಿನ್ಕಾಯಿ ತೊಗೊಂಡಿರೋದು, ಯಾಕಂದರೆ ಖಾರ ನೋಡ್ಕೊಂಡು ನಾವು ಹಾಕ್ಕೊಬೇಕಾಗುತ್ತೆ. ಚಿಲ್ಲಿ ಪೌಡರ್ ಹಾಕೋದ್ರಿಂದನೂ ಒಂದು ಸ್ವಲ್ಪ ತೊಗೊಬೋದು ಅಷ್ಟೇ. ಸೊ ಫೈನಲಿ ಇಷ್ಟು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಮನೇಲೇ ಮಾಡ್ಕೊತೀನಿ ಯಾವಾಗಲೂ, ಯಾಕಂದರೆ ನಾನು ಅಂಗಡಿಯಲ್ಲಿ ತೊಗೊಂಬಂದಾಗ ನನಗೆ ಸಾಕಾಗೋದಿಲ್ಲ, 2-3 ಪ್ಯಾಕೆಟ್ ಹಾಕಿದ್ರು ಸಾಕಾಗೋದಿಲ್ಲ. ಸೊ ತಿಂಗಳಿಗೆ ಎಷ್ಟು ಬೇಕೋ ಅಷ್ಟು ವಾಂಗಿಬಾತ್ ಪೌಡರ್ನ ಮಾಡ್ಕೊತೀನಿ. ಸೊ ಇವತ್ತು ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಇಷ್ಟ ಆಗಿದರೆ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಮೆಂಟ್ ಹಾಕಿ, ಓಕೆನಾ? ಮತ್ತು ಇದನ್ನೆಲ್ಲ ರೆಡಿ ಮಾಡಿಟ್ಟೆ. ಈಗ ಬಾಣಲಿ ಇಟ್ಕೊಂಡು ಒಂದೊಂದೇ ಫ್ರೈ ಮಾಡ್ಕೊಳೋಣ ಅಂತ ಅಂದ್ಬಿಟ್ಟು ಈಗ ಬಾಣಲಿ ಇಟ್ಟಿದ್ದೀನಿ. ಸೊ ನಾವು ಏನೇ ಹುರ್ಕೊಬೇಕು ಅಂದ್ರೂ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಏನಾಗುತ್ತೆ ಅಂದರೆ ಬೇಗ ಸೀದೋಗುತ್ತೆ ಮತ್ತು ಚೆನ್ನಾಗಿ ಹುರ್ಕೊಳೋ ಇರಲ್ಲ. ಸೊ ಹುಳಗಳೆಲ್ಲ ಬೀಳೋ ಚಾನ್ಸಸ್ ಇರುತ್ತೆ. ಸೊ ನಾನೀಗ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಉದ್ದಿನಬೇಳೆ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ನೆಕ್ಸ್ಟು ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಸೊ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು, ಇಲ್ಲಾಂದರೆ ಎಲ್ಲ ಸೀದೋಗುತ್ತೆ. ಸೊ ನಾನೇನೆಂದರೆ ಇದನ್ನೆಲ್ಲ ಆರಿಸ್ಬಿಟ್ಟು ಪೌಡರ್ ಮಾಡಿ ಒಂದು ಬಾಕ್ಸ್ಗೆ ಹಾಕಿರ್ತೀನಿ. ಯೂಶ್ವಲಿ ಏನಾಗುತ್ತೆ ಅಂದರೆ ನಾನು MTR ಅವ್ರದ್ದೇ ಯೂಸ್ ಮಾಡ್ತಾಯಿದ್ದಿದ್ದು, ಇತ್ತೀಚೆಗೆ ಎಲ್ಲ ಸ್ಟಾಪ್ ಮಾಡಿದ್ದೀನಿ. ಮನೇಲೇ ಇಟ್ಕೊಳ್ಳೋಣ, ಪೌಡರ್ಸ್ ಅಂಗಡಿಯಲ್ಲಿ ತರೋದು ಸಾಕಾಗೋದಿಲ್ಲ, ಸರ್ ಬರೋದಿಲ್ಲ ಅಂತ ಅಂದ್ಬಿಟ್ಟು ಮನೇಲೇ ಮಾಡ್ಕೊತೀನಿ. ಪುಳಿಯೋಗರೆ ಪೌಡರು ಮತ್ತು ಇದು ಚಿಲ್ಲಿ ಪೌಡರು, ಸೊ ಪ್ರತಿಯೊಂದೂ ಸೊ ಮಂತ್ಲಿ ಒನ್ಸ್ ಮಾಡಿಟ್ಕೊಂಡ್ರೆ ಸಾಕು. ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಕಮ್ಮಿನೇ ಮಾಡಿಟ್ಕೊಳೋದು. ಜಾಸ್ತಿ ಮಾಡಿಟ್ಕೊಂಡಾಗ ಏನಾಗುತ್ತೆ ಅಂದರೆ ಫ್ಲೇವರ್ ಹೊಟ್ಟೋಗುತ್ತೆ ಮತ್ತು ಟೇಸ್ಟು ಹೊಟ್ಟೋಗ್ಬಿಡುತ್ತೆ. ತಿಂಗಳಿಗೆ ಎಷ್ಟು ಬೇಕೋ ಅಷ್ಟು ಮಾಡಿಟ್ಕೊಂಡಾಗ ಘಮನೂ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರದಿಂದ ನನಗೆ ಯಾವಾಗ ಯಾವಾಗ ಖಾಲಿ ಆಗುತ್ತೋ ಪ್ರತಿಯೊಂದು ಮಾಡ್ಕೊತಾ ಇರ್ತೀನಿ. ಈಗ ಧನಿಯಾ ತೊಗೊಂಡಿದ್ದೀನಿ. ಸೊ ಅದನ್ನು ಹುರ್ಕೊತಾ ಇದ್ದೀನಿ ಚೆನ್ನಾಗಿ. ಸೊ ಪುಳಿಯೋಗರೆ ಪೌಡರು ಅಷ್ಟೇ, ನೆಕ್ಸ್ಟು ಯಾವಾಗನ ಪುಳಿಯೋಗರೆ ಪೌಡರ್ ಮಾಡಿದಾಗ ಅದನ್ನು ಸಹ ಶೇರ್ ಮಾಡ್ತೀನಿ. ಈಗ ಧನಿಯಾನೆಲ್ಲ ಹುರ್ಕೊತಾ ಇದ್ದೀನಿ. ಅಂದರೆ ಮನೇಲಿ ಮಾಡುವಂಥ vangibath ಪೌಡರು ತುಂಬ ರುಚಿಯಾಗಿ ಚೆನ್ನಾಗಿರುತ್ತೆ. ನೀವು ಒನ್ಸ್ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ ಈಗ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಸೊ ಈಗ ನೆಕ್ಸ್ಟು ಬಾಣಲಿಗೆ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು, ಮತ್ತು ಕಲರ್ ಬರೋದಕ್ಕೆ ಮೆಣಸಿನ್ಕಾಯಿ ಸಿಗುತ್ತಲ್ವ, ಸೊ ಅದನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ಕಲರ್ ಇದ್ದ ಚೆನ್ನಾಗಿರುತ್ತಲ್ವ, ಸೊ ಅದು ಖಾರ ಇರಲ್ಲ ಮೆಣಸಿನ್ಕಾಯಿ. ಸೊ ಎರಡು ಮಿಕ್ಸ್ ಮಾಡಿ ನಾನಿಲ್ಲಿ ಹುರ್ಕೊತಾ ಇದ್ದೀನಿ ಚೆನ್ನಾಗಿ. ನಾವು ಖಾರ ನೋಡಿಕೊಂಡು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಬೋದು, ಇಲ್ಲ ಇದರಲ್ಲಿ ಬೇಡ ನಾವು ಚಿಲ್ಲಿ ಪೌಡರ್ ಯೂಸ್ ಮಾಡ್ತೀವಿ ಅಂದರೂ ಯೂಸ್ ಮಾಡ್ಬೋದು. ಇಲ್ಲಿ ಚಕ್ಕೆ, ಲವಂಗ ಮತ್ತು ಏಲಕ್ಕಿನ ಮೂರೂ ಹಾಕಿದ್ದೀನಿ, ಅದನ್ನು ಹುರ್ಕೊತ. ಏಲಕ್ಕಿ ಹಾಕೋದೇನು ಸೊ ಒಳ್ಳೆ ಫ್ರೇಗ್ರೆನ್ಸ್ ಕೊಡಲಿ, ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ. ಸೊ ಈಗ ಇದನ್ನೆಲ್ಲ ಹುರ್ಕೊಂಡಾದ್ಮೇಲೆ ಸ್ಟವ್ ಆಫ್ ಮಾಡಿ ನಾನು ಕೊಬ್ಬರಿನ ಹಾಕ್ಕೊತೀನಿ. ಕೊಬ್ಬರಿ ಹಾಕ್ಕೊಂಡು ಹುರಿಬಾರ್ದು, ಯಾಕಂದರೆ ಫುಲ್ಲು ಕಪ್ಪಾಗಿಬಿಡುತ್ತೆ. ಸೊ ಸ್ಟವ್ ಆಫ್ ಮಾಡಿಬಿಟ್ಟು ಕೊಬ್ಬರಿನ ಹುರ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದೆಲ್ಲ ಆಯಿತು. ನಾನೇನು ಹುರಿದಿಟ್ಕೊಂಡಿರುವಂಥ ಅದನ್ನೆಲ್ಲ ಬಾಣಲಿಗೆ ಹಾಕ್ಬಿಟ್ಟು ಒಂದು 20 ನಿಮಿಷ ಬಿಟ್ಬಿಡ್ತೀನಿ, ಎಲ್ಲ ಆರಬೇಕು ಅದು. ಆಮೇಲೆ ಪುಡಿ ಮಾಡ್ಕೊತೀನಿ. ಸೊ ಚಿಕ್ಕ ಜಾರ್ಗೆ ಹಾಕಿದ್ರೆ ಸಾಕು, ಫುಲ್ ಪೌಡರ್ ಆಗುತ್ತೆ, ಫೈನ್ ಪೌಡರ್ ಆಗುತ್ತೆ, ಚೆನ್ನಾಗಿರುತ್ತೆ. ಸೊ ಈಗ ಜಾರ್ಗೆ ಹಾಕ್ಕೊಂಡು ಇದನ್ನೆಲ್ಲ ಪುಡಿ ಮಾಡ್ಕೊತೀನಿ. ಸೊ ಈ ರೀತಿ ಮನೇಲೇ ಮಾಡಿಟ್ಕೊಳಾಗ ನಮಗೆ ಪದೇ ಪದೇ ಅಂಗಡಿಗೆ ಹೋಗಿ ತೊಗೊಂಬರುವಂಥ ಇದು ಇರೋಲ್ಲ. ಒಂದು ಬಾಟಲ್ಗೆ ಹಾಕಿಟ್ಕೊಂಡ್ಬಿಟ್ರೆ, ಯಾಕಂದರೆ ನಾವು ಹುರಿದಿರ್ತೀವಲ್ವ, ಸೊ ಯಾವುದೇ ರೀತಿ ಹುಳ ಎಲ್ಲ ಏನೂ ಬೀಳೋದಿಲ್ಲ. ನಾನೇನು ಮಾಡ್ತೀನಿ ಅಂದರೆ ಇದು ಪೌಡರ್ ಎಲ್ಲ ಮಾಡಿಟ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಫ್ರಿಜ್ಜಿಗೆ ಇಟ್ಬಿಡ್ತೀನಿ, ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರದಿಂದ ಪ್ರತಿ ಸತಿ ನಾನು ಹೀಗೆ ಮಾಡ್ಕೊಳೋದು. ಸೊ ಇದನ್ನೆಲ್ಲ ಜಾರ್ಗೆ ಹಾಕ್ಕೊಂಡು ರುಬ್ಕೊತೀನಿ. ಅಂದರೆ ಫುಲ್ಲು ನುಣ್ಣಗೆ ಮಾಡ್ಕೊಬೇಕು, ತುಂಬ ಸಾಫ್ಟಾಗಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಜಾರ್ ಮುಚ್ಚಳ ತೆಗ್ದಿದ ತಕ್ಷಣ ಸೊ ಏಲಕ್ಕಿ ಹಾಕಿದ್ನಲ್ಲ, ಅದು ಫ್ರೇಗ್ರೆನ್ಸ್ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಈಗ ಬಿಸಿ ಇದೆ, ಒಂದು ಸ್ವಲ್ಪ ಬೌಲ್ಗೆ ಹಾಕಿ ಇಟ್ಬಿಡೋಣ, ಅದು ತಣ್ಣಗಾದ್ಮೇಲೆ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಡೋಣ ಅಂತ ಅಂದ್ಬಿಟ್ಟು ಸಾಕು. ಇಷ್ಟು ಕಲರ್ ಬಂದರೆ ಸಾಕು, ಯಾಕಂದರೆ ಜಾಸ್ತಿ ಕಲರ್ ಇದ್ದರೆ ಚೆನ್ನಾಗಿರಲ್ಲ. ಯಾಕಂದರೆ ಸ್ವಲ್ಪ ಮಾಡುವಾಗ vangibath ಪೌಡರ್ ಮಾಡುವಾಗ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿ ಹಾಕ್ತೀವಲ್ವ. ಸೊ ಈಗ ಹಸುಗಳ ಮನೆಗೆ ಹೋಗ್ತಾಯಿದ್ದೀನಿ. ಇಲ್ಲೆಲ್ಲ ಫುಲ್ ಎಲ್ಲ ಕ್ಲೀನ್ ಮಾಡಾಯಿತು. ನನಗೆ ಯಾವಾಗಲೂ ಹಿಂಗೆ ಕ್ಲೀನಾಗಿರಬೇಕು ನಾನು ಸ್ಟಿಚ್ ಮಾಡೋ ಜಾಗ. ಸೊ ಆಲ್ಮೋಸ್ಟ್ ಎಲ್ಲ ಮಾಡಿದ್ದೀನಿ, ಲೈನಿಂಗ್ ಎಲ್ಲ ತಂದಿಟ್ಟೆ. ಸೊ ಈಗ ಹಸುಗಳ ಮನೆಗೆ ಹೋಗ್ತಾಯಿದ್ದೀನಿ. ಮತ್ತು ಹಾಗೆ ಒಬ್ಬರು ಕಮೆಂಟ್ ಹಾಕಿದರು, ಅಕ್ಕ 5 ಮಂತ್ಸ್ ಆಗಿದೆ ಕರುಗಿನ ನೀವು ಹಾಲು ಕೊಡ್ತಾಯಿದ್ದೀರಾ ಅಂತಂದು. ಇಲ್ಲ, ಸ್ಟಾಪ್ ಮಾಡಿದ್ದೀವಿ. ಈಗ ಆಲ್ರೆಡಿ ಕರುಗೆ 8 ಮಂತ್ಸ್ ಆಗಿದೆ. ಒಂದು ಕರು ಬಂದುಬಿಟ್ಟು ಕುಳ್ಳು ಜಾಸ್ತಿ, ಅದರ ಅಮ್ಮನ ಥರನೇ, ಬಟ್ ಅದು 5 ಮಂತ್ಸ್ ಥರ ಕಾಣಿಸುತ್ತೆ. 8 ಮಂತ್ಸ್ ಆಗಿದೆ ಕರುಗಳಿಗೆ. ಒಂದಕ್ಕೆ 7 ಮಂತ್ಸ್ ಆಗಿದೆ, ಒಂದಕ್ಕೆ 8 ಮಂತ್ಸ್ ಆಗಿದೆ.
ಯಾಕಂದರೆ ಈಗ ಚಕ್ಕೆ ಬೂಸ ಇಡ್ತಾಯಿದ್ದೀವಿ ನಾವು. ಚಕ್ಕೆ ಬೂಸ ಇಟ್ಟು ಸ್ವಲ್ಪ ಪೀಡ್ಸ್ ಹಾಕಿ ನೀರಲ್ಲಿ ಇಡ್ತಾಯಿದ್ದೀವಿ. ಇದು ಬಂದ್ಬಿಟ್ಟು ಗೌರಿ, ಇದು ಹೈಟ್ ಜಾಸ್ತಿ, 7 ಮಂತ್ಸು. ರಾಧೆಗಿನ ಒಂದು ತಿಂಗಳು ಚಿಕ್ಕದಿದು ಕರು. ರಾಧೆಗೆ 8 ಮಂತ್ಸ್ ಆಗಿದೆ, ಬಟ್ ಅದು ಕುಳ್ಳು ಇದೆ ಅದ್ರ ಅಮ್ಮನ ಥರನೇ. ಸೊ ಫ್ರೆಂಡ್ಸ್, ಇದಾಗಿತ್ತು ಬ್ಲಾಗ್. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you.